ಇಂದು ದೇಶ ವಿಭಜನೆ ಕರಾಳತೆಯ ಸ್ಮರಣಾ ದಿನ. ಭಾರತ ಸ್ವಾತಂತ್ರ್ಯಗೊಳ್ಳುವುದಕ್ಕೂ ಹಿಂದಿನ ದಿನ ಅಂದರೆ 1947ರ ಆಗಸ್ಟ್ 14ರಂದು ದೇಶ ವಿಭಜನೆಯ ಸಂದರ್ಭದಲ್ಲಿ ಬಲಿಯಾದವರು ಹಾಗೂ ನೋವು ಅನುಭವಿಸಿದವರ ತ್ಯಾಗವನ್ನು ಸ್ಮರಿಸುವ ಸಲುವಾಗಿ ರಾಷ್ಟ್ರ ಇಂದು ಅವರಿಗೆ ಗೌರವ ಸಲ್ಲಿಸುತ್ತದೆ. ರಾಷ್ಟ್ರ ವಿಭಜನೆಯಿಂದ ಪ್ರಾಣ ಕಳೆದುಕೊಂಡ ಮತ್ತು ತಮ್ಮ ಬೇರುಗಳಿಂದ ಸ್ಥಳಾಂತರಗೊಂಡ ಸಂತ್ರಸ್ತರ ನೋವುಗಳನ್ನು ಸ್ಮರಿಸುವ ಉದ್ದೇಶದಿಂದ 2021ರಲ್ಲಿ ಪ್ರಧಾನಿ narendra modi ನೇತೃತ್ವದ ಸರ್ಕಾರ ಪ್ರತಿ ವರ್ಷ ಆಗಸ್ಟ್ 14 ದೇಶ ವಿಭಜನೆ ಕರಾಳತೆಯ ಸ್ಮರಣಾ ದಿನವಾಗಿ ಆಚರಿಸಲು ನಿರ್ಧರಿಸಿತು. ಈ ದಿನವು ಏಕತೆ, ಸಾಮಾಜಿಕ ಸಾಮರಸ್ಯ ಮತ್ತು ಮಾನವ ಸಬಲೀಕರಣದ ಮನೋಭಾವವನ್ನು ಮತ್ತಷ್ಟು ಬಲಪಡಿಸಲಿದೆ.
By air force airport.
Haridwar पहुंचे।
हरिद्वार का संबंध हर डेरे वाले के साथ इस वजह से भी रहा, वो क्यों कि मृत्यु के बाद के सारे संस्कार हरिद्वार में होते हैं। पाकिस्तान नहीं बना था लेकिन दूर तो था ना। मिलना हूं तो हमारे प्रधानमंत्री को मिलना कोई बहुत वड्डी गाल नहीं होती। उन्होंने सुझाव दिता भी जेरे लोग डेरा इस्माइल खान तो आ गए, इन्हां सबको कोई क्लेम दी व्यवस्था।